Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ ಪಾಠ ಹತ್ತು ಪದ್ಯ ಇದೆ, ಯಾವುದು? ಸರ್ವಜ್ಞನ ತ್ರಿಪದಿಗಳು. ಓಕೆನಾ? ಈ ಪಾಠದ ಈ ಪದ್ಯದ ನಾನು ಪ್ರಶ್ನೆ ಉತ್ತರಗಳನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ, ಈ ಒಂದು ಪದ್ಯದ ನಾವು ಈ ಒಂದು ಪದ್ಯದ ಈ ಸರ್ವಜ್ಞನ ತ್ರಿಪದಿಗಳು, ಓಕೆನಾ, ಈ ಒಂದು ಪದ್ಯದ ನಾವು ಪ್ರಶ್ನೆ ಉತ್ತರಗಳನ್ನು ತಿಳಿಯೋಣ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಬನ್ನಿ, ಪಾಠ ಹತ್ತು ಸರ್ವಜ್ಞನ ತ್ರಿಪದಿಗಳು ಪದ್ಯ. ಓಕೆನಾ ಫ್ರೆಂಡ್ಸ್, ಇದೊಂದು ಇದೊಂದು ಪದ್ಯದ ನಾವು ಪ್ರಶ್ನೆ ಉತ್ತರ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಭ್ಯಾಸ. ಬನ್ನಿ, ಇವಾಗ ನಾವು ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಓಕೆನಾ ಫ್ರೆಂಡ್ಸ್, ಒಂದೊಂದು ವಾಕ್ಯದಲ್ಲಿ, ಓಕೆನಾ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಬನ್ನಿ, ಒಂದನೆಯ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ ನೋಡೋಣ. ಒಂದನೇದು ಒಂದನೆಯ ಪ್ರಶ್ನೆ, ಸರ್ವಜ್ಞನು ಯಾವ ರೀತಿಯಾಗಿದ್ದಾನೆ? ಸರ್ವಜ್ಞನು ಯಾವ ರೀತಿಯಾಗಿದ್ದಾನೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ ನಮಗೆ. ಹಾಗಾದರೆ ಸರಿಯಾದ ಉತ್ತರ, ಸರ್ವಜ್ಞನು ಸರ್ವರೊಳಗೊಂದೊಂದು ನುಡಿಗಳನ್ನು ಕಲಿತು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಓಕೆನಾ ಫ್ರೆಂಡ್ಸ್, ಸರ್ವಜ್ಞನು ಸರ್ವರಲ್ಲಿ ಒಂದೊಂದು ನುಡಿಗಳನ್ನು ಕಲಿತು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಓಕೆನಾ ಫ್ರೆಂಡ್ಸ್, ಇನ್ನು ಆನ್ಸರ್ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ಎರಡನೆಯ ಪ್ರಶ್ನೆ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಸರಿಯಾದ ಆನ್ಸರ್, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಓಕೆನಾ ಫ್ರೆಂಡ್ಸ್, ಇನ್ನು ಯಾರ ಮನೆ ಜ್ಯೋತಿ ಹೀನವಲ್ಲ? ಯಾರ ಮನೆ ಜ್ಯೋತಿ ಹೀನವಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ ನಮಗೆ ಅಲ್ವಾ? ಸರಿಯಾದ ಆನ್ಸರ್ ಯಾವುದು ಅಂತ ಅಂದರೆ, ಜಾತಿಹೀನನ ಮನೆಯ ಜ್ಯೋತಿ ಹೀನವಲ್ಲ. ಜಾತಿಹೀನನ ಮನೆಯ ಜ್ಯೋತಿ ಹೀನವಲ್ಲ. ಓಕೆನಾ ಫ್ರೆಂಡ್ಸ್, ಇನ್ನು ಪಾಪದ ನೆಲೆಗಟ್ಟು ಯಾವುದು? ಕೋಪವು ಪಾಪದ ನೆಲೆಗಟ್ಟು. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನಿಮಗೆ ಒಂದು ವಾಕ್ಯ ಎಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ. ಓಕೆನಾ? ಅಭ್ಯಾಸ ಒಂದು ವಾಕ್ಯ ಎಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನೇನಿದೆ ಅಂತ ಅಂದರೆ ಎರಡು ಮೂರು ವಾಕ್ಯ ಇದೆ ಫ್ರೆಂಡ್ಸ್. ಓಕೆನಾ?
ಬನ್ನಿ, ಎರಡು ಕ್ವಶನ್ಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದ ಆನ್ಸರ್ನ ನಾವು ಹುಡ್ಕೋಣ. ಓಕೆನಾ? ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಓಕೆನಾ ಫ್ರೆಂಡ್ಸ್? ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸೋಣ ಬನ್ನಿ. ಪ್ರಶ್ನೆ ಒಂದು, ಸರ್ವಜ್ಞನು ವಿದ್ಯೆಯ ವಿದ್ಯೆಯ ಪರ್ವತ ಆಗಿದ್ದು ಹೇಗೆ? ಓಕೆನಾ? ಸರ್ವಜ್ಞನು ವಿದ್ಯೆಯ ಪರ್ವತ ಆಗಿದ್ದು ಹೇಗೆ ಅಂತ ಕೇಳಿದ್ದಾರೆ. ಸರಿಯಾದ ಆನ್ಸರ್, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರ ಎಲ್ಲರಿಂದಲೂ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತವಾಗಿದ್ದಾನೆ. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಎರಡನೇದು, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಕುಲಗೋತ್ರ ನಡುವೆ ಭಿನ್ನತೆ ಏಕೆ ಇರಬಾರದು ಅಂತ ಕೇಳಿದ್ದಾರೆ ಅಲ್ವಾ? ಸರಿಯಾದ ಆನ್ಸರ್, ನಾವು ನಡೆಯುವ ಭೂಮಿ, ಕುಡಿಯುವ ನೀರು, ಸುಡುವ ಅಗ್ನಿ ಇಲ್ಲವೆಲ್ಲ ಇವೆಲ್ಲ ಒಂದೇ ಆಗಿರುವುದರಿಂದ ಒಂದೇ ಆಗಿರುವುದರಿಂದ ಕುಲಗೋತ್ರ ನಡುವೆ ಭಿನ್ನತೆ ಇರಬಾರದು. ಓಕೆನಾ? ನಾವು ನಡೆಯುವ ಭೂಮಿ ಮತ್ತು ಕುಡಿಯುವ ನೀರು, ಸುಡುವ ಅಗ್ನಿ ಇವೆಲ್ಲ ಒಂದೇ ಅಲ್ವಾ? ಅನ್ ಒಂದೇ ಆಗಿರುವುದರಿಂದ ಒಂದೇ ಆಗಿರುತ್ತವೆ. ಓಕೆನಾ? ಹಾಗಾದರೆ ಕುಲಗೋತ್ರ ನಡುವೆ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ನಿಮಗೆ ಅಬ್ ನಿಮಗೆ ಇದು ಅಭ್ಯಾಸ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನೇನಿದೆ ಅಂತ ಅಂದರೆ ಭಾಷಾ ಚಟುವಟಿಕೆ ಇದೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನು ಕೊಟ್ಟಿದ್ದಾರೆ ಭಾಷಾ ಚಟುವಟಿಕೆಯಲ್ಲಿ, ಏನು ಕೊಟ್ಟಿದ್ದಾರೆ, ಅವುಗಳಿಗೆ ಆನ್ಸರ್ನ ಕೊಡೋಣ. ಬನ್ನಿ ಫ್ರೆಂಡ್ಸ್, ಭಾಷಾ ಚಟುವಟಿಕೆ. ಓಕೆನಾ ಫ್ರೆಂಡ್ಸ್? ಬನ್ನಿ, ಏನಿದೆ? ಅ ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ ಫ್ರೆಂಡ್ಸ್? ಏನು ಕೊಟ್ಟಿದ್ದಾರೆ? ಸ್ಪಷ್ಟವಾಗಿ. ಓಕೆನಾ? ಸ್ಪಷ್ಟವಾಗಿ ಓದಬೇಕು ನಾವು, ಓದಿ ವ್ಯತ್ಯಾಸವನ್ನು ಗಮನಿಸಬೇಕು, ವ್ಯತ್ಯಾಸ ಗಮನಿಸಬೇಕು. ಓಕೆನಾ ಫ್ರೆಂಡ್ಸ್? ಹಾಗಾದರೆ ಒಂದನೇದೇನಿದೆ? ಹಾಳು, ಆಳು, ಆಳು, ಹಾಳು. ಓಕೆನಾ? ಸಾರಿ ಫ್ರೆಂಡ್ಸ್, ಆಳು, ಹಾಳು. ಓಕೆನಾ? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಹುಳಿ, ಉಳಿ, ಹುಳಿ, ಉಳಿ. ಹುಳಿ ಅಂದರೆ ಹುಳಿ ಆಗಿರೋದು. ಓಕೆನಾ ಫ್ರೆಂಡ್ಸ್? ಇನ್ನು ಹುಳಿ, ಹುಳಿ ಈ ಅನ್ನ ಉಳಿತಲ್ಲ ಹಿಂಗಂತಿರ್ತೀವಲ್ಲ, ಓಕೆ ಇದು. ಇನ್ನು ಹುಣ್ಣು, ಹುಣ್ಣು, ಇದು ಉಣ್ಣು, ಹುಣ್ಣು, ಉಣ್ಣು. ಹೇಳು, ಏಳು, ಹೇಳು, ಏಳು. ಹೊತ್ತು, ಒತ್ತು, ಹೊತ್ತು, ಒತ್ತು. ಓಕೆನಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿದೆ ಅಲ್ವಾ ಇದು? ನಿಮಗೆ ವ್ಯತ್ಯಾಸ ಗೊತ್ತಾಯಿತು ಅಂತ ಅನ್ಕೋತೀನಿ. ಓಕೆನಾ? ಇನ್ನು ನೆಕ್ಸ್ಟ್ ಅ ಓಕೆನಾ ಫ್ರೆಂಡ್ಸ್? ಆ ಮಾದರಿಯಂತೆ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ನಮಗೆ ಮಾದರಿಯಂತೆ ಅಂದರೆ ಇಲ್ಲೊಂದು ಮಾದರಿ ಅಂದರೆ ಉದಾಹರಣೆ ಕೊಟ್ಟಿದ್ದಾರೆ. ಹಿಂಗೆ ಇದೇ ಥರದ್ದನ್ನು ನೀವು ಇಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಡ್ಯಾಶ್ ಡ್ಯಾಶ್ ಕೊಟ್ಟಿದ್ದಾರೆ ನಮಗೆ, ಅಲ್ಲಿ ಬರಿಬೇಕು. ಓಕೆನಾ? ಹಾಗಾದರೆ ಮಾದರಿ ಏನು ಕೊಟ್ಟಿದ್ದಾರೆ? ಟು ಟೂಕೆ ಟು ಒತ್ತಿದೆ. ಓಕೆನಾ? ಹಾಗಾದರೆ ಈಗ ಶಬ್ದ ಮಾಡಿದ್ದಾರೆ ನೋಡಿ, ಎಷ್ಟು ನಾಲ್ಕು ಶಬ್ದ ಮಾಡಿದ್ದಾರೆ, ನಮಗೂ ಕೂಡ ನಾಲ್ಕು ಡ್ಯಾಶ್ ಕೊಟ್ಟಿದ್ದಾರೆ ಎಲ್ಲ ಪದಗಳಿಗೂ. ಓಕೆನಾ ಫ್ರೆಂಡ್ಸ್? ಓಕೆನಾ? ಸಾರಿ, ಓಕೆನಾ ಫ್ರೆಂಡ್ಸ್? ಏನಿದೆ? ಟುಕ್ ಟು ದೊತ್ತು ಕೊಟ್ಟಿದ್ದಾರೆ. ಓಕೆನಾ? ಹಾಗಾದರೆ ಏನಿದೆ? ಕಟ್ಟು, ಅಟ್, ಅಂಟು, ತಟ್ಟು, ಪೆಟ್ಟು. ಓಕೆನಾ? ಇದರಲ್ಲಿ ಏನು ಗೊತ್ತಾಯಿತು ಅಂತ ಅಂದರೆ ಟುಕ್ ಟುದ್ದ ಒತ್ತಿರುವಂತಹ ಎರಡು ಅಕ್ಷರದ ಶಬ್ದನ ನಮಗೆ ಕೊಟ್ಟಿದ್ದಾರೆ. ಓಕೆನಾ? ಹಾಗಾದರೆ ನಾವು ಕೂಡ ಟುಕ್ ಟು ದೊತ್ತಿರೋದು ಅಂಥವೆಲ್ಲ ಬರಿಬೇಕು. ಓಕೆನಾ? ನಮಗೇನು ಕೊಟ್ಟಿದ್ದಾರೆ? ಮೂರು ಕೊಟ್ಟಿದ್ದಾರೆ. ಓಕೆನಾ? ಏನಿದೆ? ಫಸ್ಟ್ನದು ಡಕ ಡ ಒತ್ತಿದೆ. ಓಕೆನಾ? ನೋಡಿ, ನಾನು ಬರ್ತಿದ್ದೀನಿ ದೊಡ್ಡ, ಅಡ್ಡ, ದೊಡ್ಡ, ಸಾರಿ ಗುಡ್ಡ, ಅಡ್ಡ, ಡಕ್ಕೆ ದ ಡ ಒತ್ತು ಫ್ರೆಂಡ್ಸ್ ಇದು. ಓಕೆನಾ? ಡಕ್ಕೂ ಡ ಇದೆಯಲ್ಲ ಅದ್ರ ಒತ್ತಿದು. ಓಕೆನಾ? ಇನ್ನು ದುಡ್ಡು. ಓಕೆನಾ? ನೋಡಿ, ದೊಡ್ಡ, ಗುಡ್ಡ, ಅಡ್ಡ, ದುಡ್ಡು. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ತಕ್ ತದ್ವತ್ತಿದೆ. ಓಕೆನಾ? ಹೊತ್ತು, ಹತ್ತು, ಇತ್ತು. ನೋಡಿ ಫ್ರೆಂಡ್ಸ್, ಹೊತ್ತ ತದ್ವತ್ತಿದೆ. ಹೊತ್ತ, ಅತ್ತ, ಇತ್ತ, ಆಮೇಲೆ ಮತ್ತು. ಓಕೆನಾ ಫ್ರೆಂಡ್ಸ್? ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಕಕ್ಕದ್ವತ್ತಿದೆ. ಏನಿದೆ? ಅಕ್ಕ, ಲೆಕ್ಕ, ತಕ್ಕ, ಕೊಕ್ಕೆ. ಓಕೆನಾ ಫ್ರೆಂಡ್ಸ್? ಅರ್ಥ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ನೋಡಿ ಏನಿದೆ ಅಂತ ಅಂದರೆ ಈ ಮಾದರಿಯಂತೆ ಸೂಕ್ತ ಸ್ಥಳಗಳಲ್ಲಿ ಸ ಶ ಪ. ಓಕೆನಾ ಫ್ರೆಂಡ್ಸ್? ಶ ಎ ಸಾರಿ ಸ ಶ ಶ ಸೇರಿಸಿ ಪದ ರಚಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಏನು ಕೊಟ್ಟಿದ್ದಾರೆ? ಇವು ಮೂರು ಇವು ಮೂರು ಅಕ್ಷರಗಳನ್ನು ಸೇರಿಸ್ಬೇಕು ನಾವಿಲ್ಲಿ, ಸೇರಿಸಿ ಪದಗಳನ್ನು ರಚಿಸಬೇಕು. ಓಕೆನಾ? ಮಾದರಿಯಂತೆ ಸನ್ಯಾಸಿ, ವಿನ್ಯಾಸಿ, ವಿನ್ಯಾಸ, ಪುರುಷ ಅಂತ ಕೊಟ್ಟಿದ್ದಾರೆ. ಓಕೆನಾ? ನಾವು ಈ ಕಡೆಲ್ಲ ಸ ಬರ್ಕೊಂತ ಹೋಗೋಣ, ಈ ಕಡೆಲ್ಲ ಶ ಬರ್ಕೊಂತ ಹೋಗೋಣ, ಈ ಕಡೆಲ್ಲ ಶ ಬರ್ಕೊಂತ ಹೋಗೋಣ. ಓಕೆನಾ? ಹಾಗಾದರೆ ಮಾದರಿಯಂತೆ ನಮಗೆ ಕೊಟ್ಟಿದ್ರು, ನಾವು ಓದಿದ್ವಿ. ಇವಾಗ ನೋಡೋಣ. ಪ್ರಾ ಪ್ರಯಾಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ಓಕೆನಾ ಫ್ರೆಂಡ್ಸ್? ಇವಾಗ ನಾವು ಸ ಬರೆದಿರುವಂತಹ ಎಲ್ಲ ಶಬ್ದಗಳನ್ನು ರಚಿಸಿದ್ವಿ. ಎಲ್ಲ ಅಂತಂದರೆ ಅವ್ರು ಕೊಟ್ಟಿರುವಂತಹ ರಚಿಸಿದ್ವಿ. ಇನ್ನು ನೆಕ್ಸ್ಟ್ ಆಕಾಶ, ವಿವಶ, ವಿದೇಶ, ಹತಾಶ, ವಶ. ಓಕೆನಾ ಫ್ರೆಂಡ್ಸ್? ಶ ಬರುವಂತಹದ್ದನ್ನು ಇದನ್ನು ಮಾಡಿದ್ವಿ. ಇನ್ನು ದೋಷ, ರೋಷ, ಹರಷು, ವಿಶೇಷ, ನಿಮ ನಿಮಿಷ. ಓಕೆನಾ ಫ್ರೆಂಡ್ಸ್? ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ಬನ್ನಿ ನೆಕ್ಸ್ಟ್ ಏನಿದೆ, ಬಳಕೆ ಚಟುವಟಿಕೆ. ಓಕೆನಾ ಫ್ರೆಂಡ್ಸ್? ಬಳಕೆ ಚಟುವಟಿಕೆ ಇದೆ. ಏನಿದೆ? ಅ ಈ ವಾಕ್ಯಗಳನ್ನು ಸ್ಪಷ್ಟವಾಗಿ ನಕಲು ಮಾಡಿ ಅಂತ ಕೊಟ್ ನಕಲು ಅಂದರೆ ಅವ್ರು ಹೇಗೆ ಕೊಟ್ಟಿದ್ದಾರೋ ಹಾಗೆ ನಾವು ಬರೆದು ಬಿಡೋದು ಅಷ್ಟೇ ಫ್ರೆಂಡ್ಸ್. ಓಕೆನಾ? ಇಲ್ಲಿ ನೋಡಿ, ಅವರು ಇಲ್ಲಿ ಒಂದು ವಾಕ್ಯನ ಕೊಟ್ಟಿದ್ದಾರೆ ನಮಗೆ. ಓಕೆನಾ? ಅದನ್ನು ಅವ್ರು ಹೇಗೆ ಬರ್ದಿದ್ದಾರೋ ಹಾಗೆ ನಕಲು ಮಾಡಿ ಅಂತ ಅಂದಿದ್ದಾರೆ. ಅಂದರೆ ಅವ್ರು ಹೇಗೆ ಬರ್ದಿದ್ದಾರೋ ಹಾಗೆ ಬರಿಬೇಕು. ಏನು ಕೊಟ್ಟಿದ್ದಾರೆ? ಒಂದನೇದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಒಂದನೇದೇನಿದೆ ಅಂತ ಅಂದರೆ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಓಕೆನಾ? ನಾವು ಕೂಡ ಅದನ್ನೇ ಬರೆಯೋಣ ಎರಡು ಲೈನ್ದಲ್ಲಿ. ಓಕೆನಾ? ಕೊಟ್ ನಮಗೆ ಎರಡು ಲೈನ್ ಕೊಟ್ಟಿದ್ದಾರೆ, ಆ ಎರಡು ಲೈನಲ್ಲಿ ನಾವೇನು ಮಾಡೋಣ, ಇವೆರಡನ್ನು ಬರೆಯೋಣ. ಓಕೆನಾ? ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಇವಾಗ ಒಂದನೇದಾಯಿತು, ಇನ್ನು ಎರಡನೇದು ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಆ ಸರ್ವಜ್ಞನ ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿರಿ ಅಂತ ಕೊಟ್ಟಿದ್ದಾರೆ. ಸರ್ವಜ್ಞನ ತ್ರಿಪದಿಗಳು. ಓಕೆನಾ ಫ್ರೆಂಡ್ಸ್? ಈ ಒಂದು ಪದ್ಯನ ನಾವು ಏನು ಮಾಡಬೇಕು, ಸರ್ವಜ್ಞನ ತ್ರಿಪದಿಗಳು. ಓಕೆನಾ? ಆ ಒಂದು ಪದ್ಯವನ್ನು ಸರ್ವಜ್ಞನ ತ್ರಿಪದಿಗಳು. ಓಕೆನಾ? ಈ ಒಂದು ಪದ್ಯನ ಕಂಠಪಾಠ ಮಾಡಿ ಅಂತ ಅಂದಿದ್ದಾರೆ. ಅಂದರೆ ಬಾಯ್ಪಟ್ ಮಾಡಬೇಕು, ಬಾಯ್ಪಟ್ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ. ನಾನದನ್ನ ಲಾಸ್ಟ್ ನಿಮಗೆ ಹೇಳ್ತೀನಿ. ನಾನು ರಾಗದಲ್ಲಿ ಕೂಡ ಹಾಡಿ ಹೇಳ್ತೀನಿ, ನೀವು ಕೂಡ ನಿಮ್ಮ ರಾಗದಲ್ಲಿ ಹಾಡಿ ಹೇಳಿ. ಓಕೆನಾ? ಇನ್ನು ನೆಕ್ಸ್ಟ್ ಈ ನಾನು ಇದನ್ನು ಲಾಸ್ಟ್ ನಿಮಗೆ ರಾಗದಲ್ಲಿ ಹಾಡಿ ತೋರಿಸ್ತೇನೆ. ಓಕೆನಾ? ಇದು ಮುಗಿಯೋಣ, ಇದು ಮುಗಿದ ಮೇಲೆ. ಓಕೆನಾ? ಓಕೆ, ಇನ್ನು ಈ ಈ ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ರಾಷ್ಟ್ರಗೀತೆಯನ್ನು ಬರಿಬೇಕು ಫ್ರೆಂಡ್ಸ್. ಬನ್ನಿ ನೋಡಿ, ನೀವು ಕೂಡ ಬರೀರಿ, ನಾನು ಬರೆದಿದ್ದೀನಿ ನೋಡಿ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉತ್ಕಳ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಸಿ ಸರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಜಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಓಕೆ ಫ್ರೆಂಡ್ಸ್, ನಾವು ಹಾಡಿದ್ವಿ ಅಲ್ವಾ, ನಮ್ಮದೇ ರಾಗದಲ್ಲಿ ಇದನ್ನ ಹಾಡಿದ್ವಿ. ಇನ್ನು ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೀರಿ ಅಂತ ಹೇಳಿದ್ದಾರೆ, ನೀವು ಕೂಡ ಬರೀರಿ ಫ್ರೆಂಡ್ಸ್. ಇನ್ನು ಈ ರಾಷ್ಟ್ರಗೀತೆಯನ್ನು ಯಾರು ಬರೆದಿದ್ದಾರೆ ಅಂತ ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ರಾಷ್ಟ್ರಗೀತೆಯನ್ನು ಬರೆದಿದ್ದಾರೆ. ನಮ್ಮ ರಾಷ್ಟ್ರಗೀತೆಯನ್ನು ಯಾರು ಬರೆದಿರೋರು ಅಂತ ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ನಮ್ಮ ರಾಷ್ಟ್ರಗೀತೆಯನ್ನು ಬರೆದಿದ್ದಾರೆ. ಓಕೆನಾ ಫ್ರೆಂಡ್ಸ್? ಸರ್ವಜ್ಞನು ತ್ರಿಪದಿಗಳನ್ನು, ಓಕೆನಾ ಫ್ರೆಂಡ್ಸ್, ನಾವು ಇದನ್ನೆಲ್ಲ ಓದಿದ್ವಿ ಅಲ್ವಾ. ಇನ್ನು ಇನ್ನು ನಾನು ಹೇಳಿದೆ ನಿಮಗೆ ಅಲ್ವಾ, ಇದನ್ನು ನಾನು ಲಾಸ್ಟ್ ನಿಮಗೆ ರಾಗದಲ್ಲಿ ಹಾಡು ತೋರಿಸ್ತೀನಿ ಅಂತ. ಬಾಳಿಲ್ಲ, ಸ್ವಲ್ಪ ಇದೆ ನೋಡಿ. ಆ ಸರ್ವಜ್ಞನ ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಹೇಳಿದ್ದಾರೆ. ಕಂಠಪಾಠ ಅಂದರೆ ಬೈಪಟ್ ಮಾಡಿ ಹಾಡಬೇಕು ನಾವು, ಓಕೆನಾ? ನಾನು ನಿಮಗೆ ಇವಾಗ ತೋ ಹಾಡಿ ತೋರಿಸ್ತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇದೆಲ್ಲ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೀವು ಥರ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೀರಿ, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಸರ್ವಜ್ಞನ ಪಾಠ ಹತ್ತು, ಸರ್ವಜ್ಞನ ತ್ರಿಪದಿಗಳು ಪದ್ಯ. ಸರ್ವಜ್ಞನ, ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಳಿತ್ತು, ವಿದ್ಯೆಯೇ ಪರ್ವತವೇ ಆದ ಸರ್ವಜ್ಞ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿ, ತಾಹೀನವೇ ಜಾತಿ ವಿಜಾತಿ ಎನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನೆಂದಳೆ, ಆಗಲೇ ಕರೆದು ಕೊಡುವನ ಧರ್ಮ ಹೊಣ್ಣಾಗದೆ ಬಿಡದು ಸರ್ವಜ್ಞ. ನಡೆಯುವುದೊಂದೇ ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ. ಕೋಪವೆಂಬುದು ತಾನು ಮಾ ಕೋಪವೆಂಬುದು ತಾನು ಪಾಪದ ನೆಲೆಗಟ್ಟು. ಆಪತ್ತು ಸುಖವು ಸರಿಯೊಂದು ಕಾಂಬವಗೆ ಸರ್ವಜ್ಞ ಕಾಂಬವಗೆ ಸಾರಿ ಕಾಂಬವಗೆ ಪಾಪ ಎಲ್ಲಿಹುದು ಸರ್ವಜ್ಞ. ಸರ್ವಜ್ಞ. ನೋಡಿ ಫ್ರೆಂಡ್ಸ್, ನೀತಿ, ಓಕೆನಾ? ಅಂದರೆ ಈಗ ನಾವು ಈ ಪದ್ಯವನ್ನು ರಾಗದಲ್ಲಿ ಹಾಡಿದ್ವಿ ಅಲ್ವಾ? ಹಾಗಾದರೆ ಇದರ ಅರ್ಥ ಏನು ಅಂತ ಅಂದರೆ ಸಿಂಪಲ್ ಆಗಿ ಒಂದು ಲೈನಲ್ಲಿ ಕೊಟ್ಟಿದ್ದಾರೆ. ನಡೆದಂತೆ ನುಡಿ, ನುಡಿದಂತೆ ನಡೆ, ನಡೆದಂತೆ ನುಡಿ. ಓಕೆನಾ ಫ್ರೆಂಡ್ಸ್? ಅರ್ಥ ಆಯ್ತು ಅಂತ ಅನ್ಕೋತೀನಿ. Thank you so much friends for watching this video. Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ನಿಮಗೆ ಈ ಪಾಠದ ಪ್ರಶ್ನೆ ಉತ್ತರ ಎಲ್ಲ ಅರ್ಥ ಆಗಿತ್ತು ಅಂತ ಅನ್ಕೋತೀನಿ. ಇನ್ನು ನಾನು ಇದು ಮಹಿಳಾ ದಿನಾಚರಣೆ ಈ ಪಾಠದ ಪ್ರಶ್ನೆ ಉತ್ತರ ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಆ ಪಾಠದ ಪ್ರಶ್ನೆ ಉತ್ತರ ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ಓಕೆನಾ? ತುಂಬ ಸುಂದರವಾಗಿದೆ. ನಾನು ಆ ಪಾಠನೂ ಮಾಡಿದ್ದೀನಿ ಪ್ರಶ್ನೆ ಉತ್ತರಗಳನ್ನು, ಓಕೆನಾ ಫ್ರೆಂಡ್ಸ್? ಇನ್ನು ಮುಂದಿನ ವಿಡಿಯೋ ಸಿಗೋಣ. ಧನ್ಯವಾದಗಳು friends. Thank you so much friends. Subscribe ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಕೂಡ ಮಾಡಿ, ಓಕೆನಾ friends? Thank you so much friends. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.